ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಸನ್ಮಾನ್ಯ ಶ್ರೀ NV Nagtan ನಿವೃತ್ತ ತಹಶೀಲ್ದಾರರು ಈ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ, ಸಾರಿ ಕ್ಷಮೆ ಇರಬೇಕು, ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ವಿನಂತಿಸಿಕೊಳ್ಳುತ್ತೇನೆ. ಸನ್ಮಾನ್ಯ ಶ್ರೀ HB Nagtan ಸಾಹೇಬರು ಎಲ್ಲ ಅತಿಥಿ ಮಹೋದರರ ಜೊತೆಗೂಡಿ ಕಾರ್ಯಕ್ರಮ ರಿಬ್ಬನ್ ಕಟ್ ಮಾಡುವುದರ ಮೂಲಕ ಉದ್ಘಾಟಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಸಮಾರಂಭದ ಉದ್ಘಾಟನಾ ಸಮಾರಂಭವನ್ನ ಬಹು ವಿಜೃಂಭಣೆಯಿಂದ ಆಗುತ್ತಿದ್ದು, ಭಾರತ್ ಮಾತಾ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ತಥಾಗತ ಗೌತಮ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀಯುತ NV Nagtan ಸಾಹೇಬರಿಗೆ ಧನ್ಯವಾದಗಳು. ಸರಿ, ಹಾಗೇನೆ ಈಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಈ ನಮ್ಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್ ಅತಿಥಿ ಮಹೋದಯರು, ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರು ತಮ್ಮ ಅಮೃತ ಹಸ್ತದಿಂದ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. 134ನೇ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರತಕ್ಕಂಥ ಈ ಸುಂದರ ಸಮಾರಂಭವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಲಿದ್ದಾರೆ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಕಲ್ವೀರ್. ಭಗವಾನ್ ಕಿ. ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರತಕ್ಕಂಥ ಈ ಸಮಾರಂಭದ ಉದ್ಘಾಟನೆಯನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಎಲ್ಲ ಅತಿಥಿ ಮಹೋದರರು ಹಾಗೂ ಪೂಜ್ಯರನ್ನ ಒಳಗೂಡಿ ಶ್ರೀ ಶ್ರೀಧರ್ ಕಲ್ವೀರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕ ಸಮಿತಿ ರಾಜ್ಯ ಉಪಾಧ್ಯಕ್ಷರು ಬೆಂಗಳೂರುವರ ಅಮೃತ ಹಸ್ತ ನೆರವೇರುತ್ತಿದ್ದು,
ಚೇತನ್.
ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗದೆ ನಮ್ಮ ದಲಿತ ಜನಾಂಗವರು ದೇಶವನ್ನು ಆಳುವುದನ್ನು ಕಣ್ಣಾರೆ ಕಾಣಬೇಕೆಂಬ ಮಹದಾಶಯ ಹೊಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದೊಂದಿಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈಗ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜಾ ಕಾರ್ಯಕ್ರಮ, ಭಾವಚಿತ್ರ ಪೂಜಾ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ ಸಂಸ್ಥಾಪಕರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, SC international private Mysuru, ಸ್ವಂತ ಉದ್ಯಮಿಯಾಗಲು ವಿಚಾರ ಸಂಕಿರಣ ಭಾಗವಹಿಸಿರುವ ಅತಿಥಿ ಮಹೋದರರು. ಎಲ್ಲರೂ ತಮ್ಮ ಶೂಗಳನ್ನು ಬಿಟ್ಟು ಪೂಜೆಯಲ್ಲಿ ಕಾರ್ಯಕ್ರಮ ಭಾಗವಹಿಸಬೇಕು. ಹಾಗೇನೆ ಸಾರಿಪುತ್ರ ಗೌತಮ ಬುದ್ಧರ ಭಾವಚಿತ್ರ ಪೂಜೆಯನ್ನ ಶ್ರೀಮತಿ ವನಜಾಕ್ಷಿ ಚಲವಾದಿ ಮೇಡಮ್ ಅವರು ಸಹ ನೆರವೇರಿಸಬೇಕು. ಪೂಜಾ ಬಂತೇಜಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಪೂಜೆಯ ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಸುಧೀರ್ ಕುಮಾರ್ ಪಿ ಉದ್ಯಮಿದಾರರು ಮೈಸೂರು, ಹಾಗೇನೆ ತಥಾಗತ ಗೌತಮ ಬುದ್ಧರ ಭಾವಚಿತ್ರ ಪೂಜೆಯ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಶ್ರೀಮತಿ ವನಜಾಕ್ಷಿ ಚಲವಾದಿ ಉದ್ಯಮಿದಾರರು ತುಮಕೂರು, ಪೂಜ್ಯ ಬಂತೇಜಿ ಅವರ ನೇತೃತ್ವದಲ್ಲಿ ಹಾಗೂ ಸರ್ವ ಎಲ್ಲ ಅತಿಥಿ ಮಹೋದರರ ಸಹಯೋಗದೊಂದಿಗೆ ಪೂಜ್ಯನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಹಾಗೆಯೇ ಈ ಬುದ್ಧಪ್ರಿಯ ವಚನ ಓದುವ ಸಂದರ್ಭದಲ್ಲಿ ತಾವೆಲ್ಲರೂ ಎದ್ದು ನಿಂತು ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲ
ತಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡಬೇಕೆಂದು ವಿನಂತಿಸುತ್ತೇವೆ. ದೀಪ ಬೆಳಗುವುದರ ಮೂಲಕ. ಶಾಂತ ರೀತಿಯಿಂದ ತಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡುವುದರ ಮೂಲಕ ಬುದ್ಧ ಚರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಸುತ್ತೇವೆ.
ಈಗ ಜ್ಯೋತಿ ಬೆಳಗಿದ ನಂತರ
ನಮಸ್ಕಾರ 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 ಮೇಡಮ್. ಬಂದೀರಿ ಮೇಡಮ? ಸರ್ ಎಲ್ಲಿದಾರ?
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಹಾಂ, ಬಂದೀರಿ ಮೇಡಮ? ಹಾಂ, ಆಯ್ತು ಆಯ್ತು ಆಯ್ತು, ಇಲ್ಲೇ ಇರ್ಬೇಕು, ಇಲ್ಲೇ ಇರ್ರಿ.
ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳೊಂದಿಗೆ ತಥಾಗತ ಗೌತಮ ಬುದ್ಧರ ಪಾದಗಳನ್ನು ನಮಿಸುತ್ತಾ ವಿಶ್ವಜ್ಞಾನಿ ತತ್ವಜ್ಞಾನಿ ಭಾರತ ರತ್ನ ಭೀಮರಾವ್ ಸಾಹೇಬ್ರ ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಈ ದಿನ ಬಾಬಾ ಸಾಹೇಬ್ರ 134ನೇ ಜಯಂತಿ ಹಾಗೂ ಗೌತಮ ಪ್ರತಿಭಾ ಪುರಸ್ಕಾರ ಹಾಗೂ ಭಗವಾನ್ ಬುದ್ಧರ 2569ನೇ ಜಯಂತಿಯನ್ನ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಛಲವಾದಿ ನೌಕರ ಸಂಘದವರು ಆಯೋಜನೆ ಮಾಡಿದರೆ ತುಂಬಾ ಸಂತೋಷವಾಗಿ ಬಂದಿರತಕ್ಕಂಥ ಉಪಾಸಕ ಉಪಾಸಕರೆಲ್ಲರಿಗೂ ಕೂಡ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು ಹಾಗೂ ಸುಸ್ವಾಗತನ ಕೋರ್ತಾ ಮೊದಲಿಗೆ ಬುದ್ಧ ವಂದನೆಯನ್ನು ಪ್ರಾರಂಭಿಸೋಣ.
ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಕಾಲಲ್ಲಿರುವ ಚಪ್ಪಲಿ ಸ್ವಲ್ಪ ಅಲ್ಲೇ ಬಿಡಬೇಕು. ಚಪ್ಪಲಿಗಳನ್ನೆಲ್ಲರೂ ಬಿಡಬೇಕು.
ಎಲ್ಲರೂ ಚಪ್ಪಲಿನೇ ಬಿಡಬೇಕು, ಕೈ ಜೋಡಿಸ್ಕೊಂಡು.
ಈಗ ಅಪರ ಜಿಲ್ಲಾಧಿಕಾರಿಗಳು ಆಗಮಿಸ್ತಾ ಇದ್ದಾರೆ, ದಯವಿಟ್ಟು ಅವರನ್ನು ಕೂಡ ಬರಮಾಡ್ಕೊಳ್ಬೇಕು. ಒಂದೇ ಕ್ಷಣ ಪೂಜ್ಯ ಬಂತೇಜಿಯವರ ವಿನಂತಿ ಇದೆ. ಅಪರ ಜಿಲ್ಲಾಧಿಕಾರಿಗಳು ನಮ್ಮವರೇ ಆದಂಥ ಸೋಮಲಿಂಗ್ ಎಣ್ಣೂರ್ ಅವರು ಆಗಮಿಸ್ತಾ ಇದ್ದಾರೆ. ಅವ್ರು ಬಂದ ನಂತರ ತ್ರಿಶರಣ ಮತ್ತು ಪಂಚಶೀಲವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಇದೆ. ಎಲ್ಲರೂ ಒಂದ್ ಕೈ ಟಾರ್ಚ್ ಒಂದ್ ಕೈ ಎದೆಗೆ ಹಚ್ಚಿಕೊಂಡು ಪೂಜ್ಯ ಬಂತೇಜಿ ಅವರು ತ್ರಿಶರಣ ಪಂಚಶೀಲವನ್ನು ಕೊಡ್ತಾರೆ. ತಾವೆಲ್ಲರೂ ಅವರು ಹೇಳಿದ ಹಾಗೆ ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಇದೆ. ಈಗ ಅಪರ ಜಿಲ್ಲಾಧಿಕಾರಿಗಳಾದಂಥ ಆಯುಷ್ಮಾನ್ ಸೋಮಲಿಂಗ್ ಎಣ್ಣೂರ್ ಸಾಹೇಬರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಈ ವೇದಿಕೆಯ ಪರವಾಗಿ, ಆಯೋಜಕರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸಿ ಅವರಿಗೂ ಕೂಡ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಲು ನಮ್ಮ ವಿನಂತಿ ಇದೆ. ಈಗೆಲ್ಲರೂ ಪೂಜ್ಯ ಬಂತೇಜಿ ಅವರ ಹೇಳಿದ ಹಾಗೆ ತ್ರಿಶರಣ ಮತ್ತು ಪಂಚಶೀಲವನ್ನ ಪೂಜ್ಯ ಬಂತೇಜಿ ಅವರು ನೀಡ್ತಾರೆ. ತಲೆ ಮೇಲಿರುವ ಟೋಪಿ ಯಾರಾದರೂ ಇದ್ರೆ ದಯವಿಟ್ಟು ಅದನ್ನ ಪಕ್ಕಕ್ಕೆ ಇಟ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲರೂ ಕೈ ಜೋಡಿಸಿ ಪೂಜ್ಯ ಬಂತೇಜಿ ಅವರು ಈಗ ತ್ರಿಶರಣ ಮತ್ತು ಪಂಚಶೀಲವನ್ನ ನೀಡಲಿದ್ದಾರೆ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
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 ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ Sambuddhassa.
Buddhaṃ saraṇaṃ gacchāmi.
Buddhaṃ saraṇaṃ gacchāmi.
Dhammaṃ saraṇaṃ gacchāmi.
Dhammaṃ saraṇaṃ gacchāmi.
Saṅghaṃ saraṇaṃ gacchāmi.
Saṅghaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi buddhaṃ saraṇaṃ gacchāmi.
Dutiyampi dhammaṃ saraṇaṃ gacchāmi.
Dutiyampi dhammaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Dutiyampi saṅghaṃ saraṇaṃ gacchāmi.
Tatiyampi buddhaṃ saraṇaṃ gacchāmi.
Tatiyampi buddhaṃ saraṇaṃ gacchāmi.
Tatiyampi dhammaṃ saraṇaṃ gacchāmi.
Tatiyampi dhammaṃ saraṇaṃ gacchāmi.
Tatiyampi saṅghaṃ saraṇaṃ gacchāmi.
Tatiyampi saṅghaṃ saraṇaṃ gacchāmi.
Pāṇātipātā veramaṇī.
Pāṇātipātā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Adinnādānā veramaṇī.
Adinnādānā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Kāmesu micchācārā veramaṇī.
Kāmesu micchācārā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Musāvādā veramaṇī.
Musāvādā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
Surāmeraya.
Surāmeraya.
Majja.
Majja.
Pamadaṭṭhānā veramaṇī.
Pamadaṭṭhānā veramaṇī.
Sikkhāpadaṃ samādiyāmi.
Sikkhāpadaṃ samādiyāmi.
ಕನ್ನಡದಲ್ಲಿ ಹೇಳೋಣ. ನಾನು ಇಂದಿನಿಂದ ಪ್ರಾಣಹತ್ಯೆಯನ್ನು ಮಾಡುವುದಿಲ್ಲ.
ನಾನು ಇಂದಿನಿಂದ ಪ್ರಾಣಹತ್ಯೆಯನ್ನು ಮಾಡುವುದಿಲ್ಲ.
ನಾನು ಕಳ್ಳತನವನ್ನು ಮಾಡುವುದಿಲ್ಲ.
ನಾನು ಕಳ್ಳತನವನ್ನು ಮಾಡುವುದಿಲ್ಲ.
ನಾನು ಸಮಾಜದಲ್ಲಿ ನೈತಿಕತೆಯಿಂದ ಜೀವನ ಮಾಡುತ್ತೇನೆ.
ಸಮಾಜದಲ್ಲಿ ನೈತಿಕತೆಯಿಂದ ಜೀವನ ಮಾಡುತ್ತೇನೆ. ನಾನು ಸುಳ್ಳನ್ನು, ಚಾಡಿ ಮಾತನ್ನು ಹೇಳುವುದಿಲ್ಲ.
ನಾನು ಸುಳ್ಳನ್ನು, ಚಾಡಿ ಮಾತನ್ನು ಹೇಳುವುದಿಲ್ಲ.
ನಾನು ಮತ್ತು ಬರುವಂತಹ ವಿಷ ಪದಾರ್ಥಗಳನ್ನು, ಅಂದರೆ ಬೀಡಿ, ಬೀಡಿ, ಸಿಗರೇಟು ಮುಂತಾದ ವಸ್ತುಗಳನ್ನು ಸೇವಿಸುವುದಿಲ್ಲ ಎಂದು ಇಂದಿನಿಂದ ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವಿಟ್ಟು ಈ ಐದು ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇವೆ.
ನಾನು ಮತ್ತು ಬರುವಂತಹ ವಿಷ ಪದಾರ್ಥಗಳನ್ನು, ಅಂದರೆ ಹೆಂಡಿ, ಬೀಡಿ, ಸಿಗರೇಟು ಮುಂತಾದ ವಸ್ತುಗಳನ್ನು ಸೇವಿಸುವುದಿಲ್ಲ ಎಂದು ಇಂದಿನಿಂದ ಬುದ್ಧ ಧಮ್ಮ ಸಂಘವೆಂಬ ತ್ರಿರತ್ನಗಳಲ್ಲಿ ವಿಶ್ವಾಸವಿಟ್ಟು ಈ ಐದು ಪಂಚಶೀಲಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಸಾಧು ಸಾಧು ಸಾಧು. ತಿಸರಣೇನ ಸದ್ದಿಂ ಪಂಚಶೀಲಂ ಧಮ್ಮಂ ಸಾಧುಕಂ ಸುರಕ್ಷಿತಂ ಕತ್ವ ಅಪ್ಪಮಾದೇನ ಶೀಲಂ ಸಂಪಾದೇತ.
ಆಂಬಂತೆ.
ಸಾಧು ಸಾಧು ಸಾಧು.
ಸಾಧು ಸಾಧು ಸಾಧು.
ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಸಾಧು.
ಶ್ರೀನಿವಾಸ್ ಅವರು, ಉಪಾಧ್ಯಕ್ಷರು, ಮಂಗಳೂರು ಕಂಪನಿ, ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆ, ಮಂಗಳೂರು. ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಶ್ರೀನಿವಾಸ್ ಅವರು. ಶಶಿಕಾಂತ್ ಸೊನ್ನ ಸರ್, KBJNL Almatti.